Sir, ನಾಳೆ ಅಯೋಧ್ಯೆಯಲ್ಲಿ ರಾಮನ ಉದ್ಘಾಟನೆ, ದೇವಾಲಯ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ,
ಮೂರ್ತಿ ಪ್ರತಿಷ್ಠಾಪನೆ,
ಹೌದು ಸರ್, ಇದು ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ.
ತಾವೇನು ಹೇಳ್ತೀರಾ
ಈಗ ನನಗೆ ವಯಸ್ಸು ಈಗ ಆಲ್ರೆಡಿ ಅರವತ್ತೊಂದು ವರ್ಷ ಆಯಿತು. ಇದುವರೆಗೂ ನಾನು ಏನು ಕಂಡಿರಲಿಲ್ಲ ರಾಮನ ಬಗ್ಗೆ ಆಗಲಿ ಇನ್ನೊಂದು ಬಗ್ಗೆ ಆಗಲಿ. ಈ ಥರ ಒಂದು ಮಸೀದಿ ಇತ್ತು ಅಲ್ಲಿ, ನಮ್ಮದು ಒಂದು ಹಳೆ ದೇವಸ್ಥಾನ ಇತ್ತು ಅಂತ ಹೇಳ್ಬಿಟ್ಟು ನಾವು ಯಾರೂ ಊಹಿಸೇ ಇರಲಿಲ್ಲ. ಇದೊಂದು ಒಳ್ಳೆ ಸಾಧನೆ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಅನ್ಕೊತಾ ಇದ್ದೀನಿ. ಇನ್ನು ಮುಂದಕ್ಕೂ ಇದೇ ಇರುತ್ತೆ. ಹಿಂದುತ್ವ ಅನ್ನೋದನ್ನು ಒಂದು ಬೆಳೆಸ್ಕೊಂಡು ಬರ್ತಾ ಇರೋದಕ್ಕೆ, ಈಗಿನ ಜನಾಂಗಕ್ಕೆ ಒಂದು ತಿಳಿಸ್ಕೊಡ್ತಾ ಇರೋದಕ್ಕೆ, ಇದುವರೆಗೂ ಯಾರು ತಿಳಿಸ್ಕೊಡದೆ ಇರೋವಂಥದ್ದು ಈಗ ಆಗ್ತಾ ಇದೆ. ಈಗ ಮುಂದಕ್ಕೂ ಇದೇ ರೀತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಆಶ್ವಾಸನೆ ಇಟ್ಕೊಂಡು ಆಲ್ರೆಡಿ ಮನೆ ಮನೆಗೂ ಎಲ್ಲರ ಮನೆಗೂ ಅಕ್ಕಿ ಕಾಳು ಎಲ್ಲ ತಲುಪಿಸಿದ್ದಾರೆ, ಅಕ್ಷತೆಯನ್ನು ತಲುಪಿಸಿದ್ದಾರೆ.
ಅಕ್ಷತೆ ಅಕ್ಷತೆ
ಅದೇ ಪರವಾಗಿ ನಮಗೆ ಯಾವ ರೀತಿ ಡೈರೆಕ್ಷನ್ಗಳು ಇದೆಯೋ, ನಾವು ಮುಂದಿನ ಕಾಲದಿಂದ ಹೇಗೆ ಅನುಭವಿಸ್ಕೊಂಡು ಬರ್ತಾ ಇದೀವೋ ಹಿಂದುತ್ವನ, ಅದೇ ರೀತಿ ನಮ್ಮ ಮನೆ ಮನೆಗಳಲ್ಲೂ ನಾವು ಆಚರಣೆ ಮಾಡ್ಕೊಂಡು ಮುಂದಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ತಾವು ಎಲ್ಲರೂ ಮಾಡಿ ದಯವಿಟ್ಟು ಇನ್ನು ಮುಂದಕ್ಕೂ ಈ ಹಿಂದುತ್ವಕ್ಕೆ ಸ್ವಲ್ಪ ಒಂದು ಪ್ರೋತ್ಸಾಹ ಕೊಡಿ, ಬೆಂಬಲಿಸಿ.
ಪ್ರೋತ್ಸಾಹ ಕೊಡಿ, ಬೆಂಬಲಿಸಿ.
ಈ ಸರ್?
ಜೈ ಶ್ರೀರಾಮ್.
ಈ ಜ ಏಜಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಿತ್ತ ಸರ್?
ಹಾಂ, ಆ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಒಂದು ನನಗೆ ಗೊತ್ತಿದ್ದಂಗೆ ಆದ್ವಾನಿಯವರು ಇದನ್ನು ಒಂದು ಮುಂದುವರಿಸ್ಕೊಂಡು ತಳಪಾಯ ಹಾಕಿದ್ದು ಅಂತ ಹೇಳ್ಬಿಟ್ಟು ಒಂದು ಅಂದ್ಕೊಂಡಿದ್ವಿ. ಅದು ಅವ್ರ ಕೈಯಲ್ಲೇ ನೆರವೇರುತ್ತೆ ಮತ್ತು ಅವ್ರು ಇರ್ಬೇಕು, ಅವರು ಪ್ರಾಣದಲ್ಲಿ ಇರಬೇಕು ಅಂತಂದ್ರೂ ಅದು ಮುಗೀತದೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿರಲಿಲ್ಲ. ಈ ವಿವಾದಗಳೆಲ್ಲ ಎಷ್ಟು ಬೇಗ ಪರಿಹಾರ ಹಾಕ್ಕೊಂಡು ಈಗ ಉದ್ಘಾಟನೆ ಆಗ್ತಾ ಇದೆ ಅನ್ನೋದಕ್ಕೂ ಹಿಂದುತ್ವಕ್ಕೆ ಒಂದು ಬೆಲೆ ಸಿಕ್ಕಿದಂಥ ಭರತಖಂಡದಲ್ಲಿ ಇದು ನಾನು ಒಪ್ಕೊ ಒಪ್ಕೊಳ್ತಾ ಇದ್ದೀನಿ. ಇದು ನಾನು ಈಗ ಮುಂದಕ್ಕೂ ಮಕ್ಕಳ ತಲಾಂತರ ಇದನ್ನು ಮುಂದಕ್ಕೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹಾಂ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ.
ಅಯೋಧ್ಯೆಗೆ ಹೋಗ್ತೀರಾ ಸರ್? ಹೋಗ್ತೀರಾ? ನಿಮ್ಮ ಹೆಸರು ಸರ್?
ಅಶ್ವಥ್ ರೆಡ್ಡಿ ಅಂತ ಹೇಳ್ಬಿಟ್ಟು, ನಾನು ಬೆಂಗಳೂರು.
ಯಾವ sir? Thank you sir, thank you.
Jai Shriram.
Thank you.
Jai Shriram.
ನಮ್ಮ ಹೆಸರು ಹಂಸ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲೇ ಮುಳ್ಬಾಗ್ಲಿಂದ ಬಂದಿರೋದು. ನಾವೆಲ್ಲ ಇಂಜಿನಿಯರಿಂಗ್ ಓದ್ತಾ ಇದ್ದೀರಿ ಸಿ ಬಿ ಐ ಟಿ ಕಾಲೇಜಲ್ಲಿ.
ಸೂಪರ್. ಹಾಂ, ನಾಳೆ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ, ನಿಮಗೆಲ್ಲ ಏನು ಅನಿಸ್ತಾ ಇದೆ?
ಹ್ಞೂ ಅಂದರೆ ಇಷ್ಟು ವರ್ಷದ ಯ- ಜನರ ಕನಸು ನನಸಾಗ್ತಾ ಇದೆ ಅಲ್ವಾ, ತುಂಬ ಸಂತೋಷ ಆಗ್ತಾ ಇದೆ. ಇದನ್ನೆಲ್ಲ ಮಾಡಿಸಿದಂಥ ಮೋದಿ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀರಿ. ನಾಳೆ ಯಾವುದೇ ಅಡೆತಡೆಗಳಿಲ್ದಿರ ಏನು ಪ್ರತಿಷ್ಠಾಪನೆ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಕೋರ್ಕೊತಾ ಇದ್ದೀನಿ.
ನಿಮ್ಮ ಮನಸ್ಸಲ್ಲಿ ಈಗ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ, ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾ ಇದೆ, ನೀವು ಕಟ್ತಾ ಇದ್ದೀರಾ.
ಹ್ಞೂ
ಇವತ್ತು ರಾಮನ ಹನುಮಂತನ ದರ್ಶನ ಮಾಡಕ್ ಬಂದಿದ್ದೀರಾ, ಏನ್ ಅನಿಸ್ತಿದೆ?
ಹ್ಞೂ
ನಾಳೆ ನಾ ಅಯೋಧ್ಯೆಗೆ ಹೋಗುವಂಥದ್ದು ಏನಾದರೂ ಇದ್ರ ಬಗ್ಗೆ
ಹಾಂ, ಸಮಯ ಸಿಕ್ಕಿದ್ರೆ ಖಂಡಿತ ನಾವು ಎಲ್ಲ ಟ್ರೈ ಮಾಡ್ತೀರಿ ಹೋಗೋದಕ್ಕೆ. ತುಂಬ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ. ಇಷ್ಟು ವರ್ಷ ಅಂದರೆ ಜಾಸ್ತಿ ವರ್ಷದಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇತ್ತಲ್ವಾ ಅಯೋಧ್ಯೆ, ಇವಾಗ ಅದು ಕನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿ ನಡೆದಿದೆ. ತುಂಬ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ.
ನೀವೆಲ್ಲ ಮಾಧ್ಯಮ ನೋಡ್ತಾ ಇದ್ದೀರಾ ರಾಮಂದ ಇದು?
ಹಾಂ ಹಾಂ ಖಂಡಿತ ನೋಡ್ತೀವಿ.
ಹೇಳಿ ನಿಮ್ಮ
ನನ್ನ ಹೆಸರು ಹರ್ಷಾಂಜಲಿ. ನಾವು ಕೋಲಾರಿಂದನೇ ಬಂದಿರೋದು. ನನಗೆ ರಾಮ ಅಂದರೆ ತುಂಬಾ ಇಷ್ಟ ಪರ್ಸ್ನಲಾಗಿ. ನಾವು ಟ್ರೈ ಮಾಡ್ತೀವಿ ಹೋಗೋದಕ್ಕೆ.
ಅಯೋಧ್ಯೆಗೆ ನಾಳೆ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆ, ನೀವೇನ್ ಹೇಳ್ತೀರಿ?
ಏನು ಅಡೆತಡೆ ಇಲ್ದಿರ ಚೆನ್ನಾಗಾದರೆ ಹಂಗೆ ಕಂಟಿನ್ಯೂ ಆಗಬೇಕು. ಇವಾಗ ಮಾತ್ರ ಅಲ್ಲ, ಮುಂದೆ ಕೂಡ ಅದು ಹಂಗೆ ಕಂಟಿನ್ಯೂ ಆಗಬೇಕು ಅಂತ.
ನಿಮ್ಮ ಮನೆಯಲ್ಲಿ ವಾತಾವರಣ ಹೆಂಗಿರುತ್ತೆ ನಾಳೆ ಅಲ್ಲಿ ಪ್ರತಿಷ್ಠಾಪನೆ ಆದಾಗ? ನಿಮ್ಮ ಮನೆ ವಾತಾವರಣ ಹೆಂಗಿರುತ್ತೆ?
ದೀಪಗಳು ಖಂಡಿತ ದೀಪಗಳು ಅಂಟಿಸ್ತೀವಿ. ಮನೆ ಮನೆ ಸುತ್ತಮುತ್ತ ಎಲ್ಲನೂ ಪೂಜೆ ಮಾಡ್ತೀವಿ.
Okay, thank you thank you.
Thank you.
ಹೇಳಿ ಮಾ, ನಿಮ್ಮ ಹೆಸರು? ನಾಳೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ನಮಗೆ ಇದರಿಂದ ತುಂಬಾನೇ ಅಂದರೆ ತುಂಬ ಖುಷಿ ಆಗ್ತಿದೆ. ಎಷ್ಟೊಂದು ಜನ ಇದನ್ನು ತುಂಬ ಕನಸು ಅಂತಲೇ ಅಂದ್ಕೊಂಡಿದ್ರು, ಇದನ್ನು ಯಾವತ್ತೂ ನಿಜ ಆಗಲ್ಲ ಅಂತ. ಆದರೆ ಮೋದಿಜಿ ಅವರಿಂದ ಇದು ತುಂಬ ನಿಜ ಆಗ್ತಿದೆ. ಎಷ್ಟೊಂದು ಜನಕ್ಕೆ ತುಂಬ ಖುಷಿ ಆಗಿದೆ. ಆ ರಾಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ಕೊತೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅಟ್ಲೀಸ್ಟ್ ನಾಳೆ ನಮ್ಗೆ ಏನಾದರೂ ಟೈಮ್ ಸಿಕ್ಕಿದ್ರೆ ಡೆಫಿನೆಟ್ಲಿ ನಾವು ರಾಮನ್ ನೋಡೋಕ್ಕೆ ಹೋಗೇ ಹೋಗ್ತೀವಿ.
ನಿಮ್ಮ ಹೆಸರು ಮಗ?
ನನ್ನ ಹೆಸರು ಪ್ರಭಾವತಿ ಅಂತ. ನಾವು ಹಾರೋಹಳ್ಳಿ ಹತ್ರ ಕುರುಬರಹಳ್ಳಿಯಿಂದ ಬಂದಿದ್ದೀವಿ.
Ramanagara district.
Thank you.
ಆಯ್ತು,
ಹಲೋ, ನನ್ನ ಹೆಸರು ಪದ್ಮಜ. ನಾನು ತಾಯ್ಲೂರಿಂದ ಬಂದಿದ್ದೀನಿ. ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ ಬಂದೆ. ಮತ್ತು ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆಯನ್ನು ಸೋಮವಾರ ನಾಳೆ ಎಲ್ಲ ಕಡೆನೂ ಪ- ಪ್ರ- ಇದು ಕೊಟ್ಟಿದ್ದಾರೆ, ಅಕ್ಷಿಂತೆಗಳು, ಪತ್ರಿಕೆಗಳು ಕೊಟ್ಟಿದ್ದಾರೆ. ಎಲ್ಲರ ಮನೆ ಮನೆಗೂ ಹೋಗಿ ಕೊಟ್ಟಿದ್ದಾರೆ. ಮೋದಿಯವರ ಸಹಾಯದಿಂದ ಎಲ್ಲರ ಮನೆಯಲ್ಲಿ ದೀಪಗಳು ಹಚ್ಚಬೇಕು ನಾಳೆ. ಯಾರು ಯಾರು ಬಿಡದೆ ಎಲ್ಲರ ಮನೆಗಳನ್ನು ಸಾಯಂಕಾಲ ಎಲ್ಲ ಐದು ದೀಪಗಳು ಹಚ್ಚಿ ಅಂತ ಹೇಳಿದ್ದಾರೆ. ದೇವ್ರ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಹೇಳ್ಬೇಕು ನೀವು, ಈ ಥರ ನಾಳೆ ಪ್ರತಿಷ್ಠಾಪನೆ ಆಗ್ತಾ ಇದೆ, ನಮಗೂ ಒಳ್ಳೇದಾಗಬೇಕು. ಅಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ, ಅವ್ರಿಗೂ ಸಹಾಯ ಅದ- ಅದೇ ಏನು ಆಗದಿದ್ದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್. ಮೋದಿ ಅವರು ಸರ್ ತುಂಬ ಸಹಾಯ ಮಾಡಿದ್ದಾರೆ ಸರ್. ಎಷ್ಟು ವರ್ಷಗಳಿಂದ ಮಾಡಬೇಕಂತ ಇದ್ರು ಪ್ರತಿ- ಪ್ರತಿಷ್ಠಾಪನೆ, ಅವು ಸಹಾಯದಿಂದ ಇವಾಗ ಎಷ್ಟು ಜನ ಆನಂದದಿಂದ, ಎಷ್ಟು ಹರ್ಷಘೋಷದಿಂದ ಹೋಗ್ತಾ ಇದ್ದಾರೆ ಸರ್. ನಮಗೂ ಹೋಗೋ ಅವಕಾಶ ಕೊಟ್ಟರೆ ನಾವು ಆ ದೇವ್ರ ದೇವ್ರ ದಯೆಯಿಂದ ಹೋಗ್ಬೇಕು ಅನ್ಕೊಂಡ್ವಿ. ದೇವ್ರ ದಯ ಬರ್ಬೇಕು ಸರ್.
ಒಂದು ನಿಮಿಷ.
ಇಷ್ಟು thank you sir, ಇಷ್ಟು ಮಾತಾ ಮಾತಾಡಿದ್ದಕ್ಕೆ.
ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, KOLAR ತಾಲೂಕು ಕೃಷ್ಣಾಪುರ ಗ್ರಾಮ.
ಯಾವ ಊರು ಸರ್? ಸರ್, ನಾಳೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ನಾಳೆ, ನಿಮ್ಮ ಅನಿಸಿಕೆ ಹೇಳಿ.
ಸರ್, ರಾಮ ಪ್ರತಿಷ್ಠಾಪನೆ ಸರ್ವಧರ್ಮ ಸಮ್ಯ ಸಮಾವೇಶ ಸಮ್ಮೇಳನ ಮತ್ತು ಸಮಾನತೆ ಸಂಕೇತವಾಗಿ ಮಾಡ್ತಾ ಇರೋದ್ರಿಂದ ತುಂಬ ಖುಷಿಯಾಗಿದೆ. ರಾಮ ಮಂದಿರ ತುಂಬ ವರ್ಷಗಳ ನಮ್ಮ ಹಿಂದೂ ಧರ್ಮದ ಒಂದು ಅನಿಸಿಕೆ, ಅದು ಈಗ ನೆರವೇರ್ತಾ ಇರೋದ್ರಿಂದ ತುಂಬ ಸಂತೋಷವಾಗಿದೆ. ಈ ನಮಗೂ ಅಲ್ಲಿಗೆ ಹೋಗೋ ಅಂತ ದ ಅನಿಸಿಕೆ ಇದೆ. ದೇವರು ಅನುಗ್ರಹ ನೀಡಿದ್ರೆ ನಾವು ಆ- ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತುಂಬ ಖುಷಿಯಾಗಿದೆ.
ಓಕೆ ಜೈ ಶ್ರೀ ನಿಮ್ಮ ಹೆಸರು
ಜೈ ಶ್ರೀರಾಮ್.
ನನ್ನ ಹೆಸರು ನಾಗರಾಜ್ ಅಂತ.
ಸರ್? ನಾಳೆ ನಾಳೆದ್ದು ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗ್ತಾ ಇದೆ. ನಿಮ್ಗೆ ಮನಸ್ಸಲ್ಲಿ ಏನು ಅನಿಸ್ತಾ ಇದೆ?
ಸೊ ಐನೂರು ವರ್ಷಗಳ ಹಿಂದೆಯಿಂದ ನಡೆದಿರೋ ಹೋರಾಟ ಇರ್ಬೋದು, ಇಲ್ಲ ಅನ್ಯಾಯಗಳಿರ್ಬೋದು, ಅದನ್ನೆಲ್ಲ ಮೆಟ್ಟಿ ಮೀರಿ ಈಗ ದೇವಸ್ಥಾನ ಆಗ್ತಿದೆ. ಸೊ ಹಿಂದೂಗಳಿಗೆ ಒಂದು ಲೆಕ್ಕಕ್ಕೆ ಹಬ್ಬ ಇದೆ ಆ್ಯಕ್ಚುಲಾಗಿ. ಇಷ್ಟು ವರ್ಷದಿಂದ ಮಿನಿಮಮ್ ನಾವು ತಿಳಿದಂಗೆ ನಮ್ಮ ಬುದ್ಧಿ ಬಂದಾಗಿಂದನೂ ತೊಂಬತ್ತು ತೊಂಬತ್ತೊಂದರಿಂದನೂ ಬಾಬರಿ ಹೊರ ಮಸೀದಿ ಇದಾದಾಗಿಂದನೂ ರಾಮ ಮಂದಿರದ ಹೋರಾಟ ನಡೀತಿತ್ತು, ಕರಸೇವೆ, ರಥಯಾತ್ರೆ ಎಲ್ಲ ಮುಗಿಸಿ. ಸೊ ಇವಾಗ ಆಗ್ತಿರೋದು ತುಂಬ ಸಂತೋಷ. ಆ್ಯಕ್ಚುಲಾಗಿ ಇದಕ್ಕೆ ಹದಿನೇಳು ವರ್ಷದಿಂದ ನಾವು ಒಂದ್ಸರಿ ಹೋಗಿದ್ವಿ ಅಯೋಧ್ಯೆಗೆ. ಅವಾಗ ಹೋದಾಗ ಒಂದು ಚಿಕ್ಕ ಟೆಂಟಲ್ಲಿ ಇಟ್ಟಿದ್ರು. ಸೊ ಇವಾಗ ಹೋಗಿ ನೋಡೋಕ್ಕೆ ನಮ್ಗೆ ತುಂಬ ಖುಷಿ ಅನಿಸುತ್ತೆ. ಸೊ ಹಿಂದೂಗಳಿಗೆ ಹೆಮ್ಮೆ ಪಡುವಂಥ ವಿಷಯ ಇದು. ಜೈ ಶ್ರೀರಾಮ್.
Thank you sir.
ಬಗ್ಗೆನಾ?
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಸುರೇಶ ಅಂತ.
ಸುರೇಶ್ ಅವರೇ, ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ, ನಿಮ್ಗೆ ಏನು ಅನ್ಸುತ್ತೆ?
ಹಾಂ, ನಮಗೆ ದೇವರು ಎಲ್ಲ ಎಲ್ಲ ಜನರಿಗೂ, ಎಲ್ಲ ಕುಲ ಕುಲ ಮತ್ತು ಬಾಂಧವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಆ ದೇವರಿಂದ ಎಲ್ಲ ಕೆಲಸಗಳು ನಡಿಬೇಕು.
ಇಲ್ಲ, ಅಯೋಧ್ಯೆಯಲ್ಲಿ ದೇವರು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ನಮಗೆ ಇದು ಜಾಸ್ತಿ ಒಳ್ಳೆಯದು.
ಓಕೆ.
ನಮ್ಮ ಹಿಂದೂ ಜನರಿಗೆಲ್ಲ ಒಳ್ಳೇದು ಮಾಡಬೇಕಾಗಿ ಮಾಡಿ.
ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ನಿಮ್ಗೆ ಏನ್ ಅನ್ಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ಅದು ಅಷ್ಟು ಇದಾಗಿರ್ಲಿಲ್ಲ, ಅಭಿವೃದ್ಧಿ ಆಗಿರ್ಲಿಲ್ಲ. ಇವಾಗ ಹಿಂದೂಗಳದ್ದು ಆ ದೇವಸ್ಥಾನದಿಂದ ಇನ್ನೂ ಮಹತ್ವ ಹೆಚ್ಚಾಗಿ, ಇನ್ನೂ ಆ ಭಕ್ತಿ ಜಾಸ್ತಿಯಾಗಿ ದೇಶ ದೇಶಾದ್ಯಂತ ಸೊ ಎಲ್ಲ ಕಡೆಯಿಂದ ಭಕ್ತರು ಹೋಗಿ ಎಲ್ಲ ಆಚರಿಸೋದ್ರಿಂದ ಇನ್ನೂ ತುಂಬ ಖುಷಿಯಾಗಿ ಇನ್ನೂ ಒಗ್ಗಟ್ಟಾಗಿದ್ದೀವಿ ಅನ್ನೋ ಫೀಲಿಂಗ್ ಆಗ್ತಿದೆ ನನಗೆ. ಸೊ ನಂಗೆ ಇನ್ನೂ ಪ್ರೌಡಾಗಿ ಫೀಲ್ ಆಗ್ತಿದೆ ಟು ಬಿ ಇಂಡಿಯನ್ ಆ್ಯಂಡ್ ಅದರಲ್ಲೂ ಹಿಂದೂ ಆಗಿ ರಾಮನ್ಗೆ ಈ ರೇಂಜಾಗಿ ಏನು ಸೆಲೆಬ್ರೇಟ್ ಮಾಡೋದು ತುಂಬ ಖುಷಿ ಆಗ್ತಿದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಓಕೆ, ನಿಮ್ಮ ಹೆಸರು ಹೇಳಿ ಜಿ.
ನನ್ನ ಹೆಸರು ಸೀತಮ್ಮ.
ಜಿ, ರಾಮ ಮಂದಿರ ಗೊತ್ತಾ? ರಾಮ ಮಂದಿರ ಎಲ್ಲಿರೋದು?
ರಾಮ ಮಂದಿರ ಗೊತ್ತು, ಅಯೋಧ್ಯೆ.
ಅಯೋಧ್ಯೆಯಲ್ಲಿ. ಅಯೋಧ್ಯೆಯಲ್ಲಿ ಏನಾಗ್ತಿದೆ?
ಚೆನ್ನಾಗಿ ಆಗತ್ತೆ ಇವಾಗೆಲ್ಲ, ಭೂಮಿ ಎಲ್ಲ ನಮ್ಮ ಕಡೆ ಬಂದೈತೆ, ಚೆನ್ನಾಗಿ ಆಗತ್ತೆ.
ಹಾ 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 ರಾಮ ಮಂದಿರ ನಾಳೆ ನಾಳೆದ್ದು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನ್ಸ್ತಾ ಇದೆ?
ದೇವರು ಚೆನ್ನಾಗಿ ನಮ್ಮನ್ನೆಲ್ಲ ಐದೈದು ಸಲ ಐದೈದು ದೀಪ ಅಂಟಿಸು ಅಂತ ಹೇಳಿದ್ದಾರೆ.
ಹಾ, ಅಕ್ಷತೆ ಬಂದಿದ್ಯಾ?
ಅಕ್ಷಂತ್ರೆಲ್ಲ ತಂದು ಕೊಟ್ಟು ಬಂದೈತೆ.
ಓಕೆ ಓಕೆ.
KOLAR ನಮ್ಮದು.
ಹಾ,
ನಾವು ಅಲ್ಲಿಂದ ನಾನು ಹೋಗಿದ್ದೆ ಎರಡು ಸರ್ತಿ.
ಹೌದಾ?
ಹ್ಞೂ, ಚೆನ್ನಾಗಿರಲಿ.
ಹಾ ಹಾ, ಸರಿ ಅಜ್ಜಿ. ಓಕೆ
ಸರಿ.
ಅಜ್ಜ, ಹೇಳಿ, ನಿಮ್ಮ ಹೆಸರು ಹೇಳಿ.
ಗಟ್ಟಪ್ಪ ಅಂತ, ವೆಂಕಟಲಕ್ಷ್ಮಮ್ಮ ಗಟ್ಟಪ್ಪ ಬಂಗುವಾದಿ.
ಯಾವ ಊರು? ಮಂಗವಾದಿ.
ಹ್ಞೂ, MULBAGAL ಆಗ್ತಾಯಿದೆ.
ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಹಾ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಒಳ್ಳೆಯದು, ಹಾಂ, ಒಳ್ಳೆಯದು ಒಳ್ಳೆಯದು, ಬಹಳ ಒಳ್ಳೆಯದು.
ಹಾ ಹಾ,
ಹಾಂ, ನಮ್ಮ ಪ್ರ
ಇಲ್ಲ, ಇಷ್ಟು ವರ್ಷ ನೋಡಿದ್ದೀರಾ ರಾಮ ಮಂದಿರ ಆಗುತ್ತೆ ಅಂತ ನಿಮ್ಮ ಕಂಡಿದ್ರಾ?
ಇಲ್ಲ, ಬಾಬರಿ ಮಸೀದಿ ನಿಂದ ಯಾವಾಗ ಆಗುತ್ತೋ ಯಾವಾಗ ಆಗುತ್ತೋ ಅನ್ನೋ ನಾವು ಅಂದ್ಕೊಂಡಿದ್ವಿ.
ಹಾ
ಈ ಕಾಲದಲ್ಲಿ ಮೋದಿ ದಯದಿಂದ ಆಯಿತು.
ಹಾ,
ಹ್ಞೂ
ಏನ್ ಅನಿಸ್ತಾ ಇದೆ?
ಹಾಂ,
ಏನ್ ಅನಿಸ್ತಾ ಇದೆ ಈಗ? ಹೋಗ್ತೀರಾ ಅಯೋಧ್ಯೆಗೆ?
ಒಳ್ಳೇದು ಒಳ್ಳೇದು, ಹೋಗಬೇಕು ಹೋಗಬೇಕು ಹೋಗ್ಬೇಕು.
ಹೋಗ್ತೀರಾ?
ಇವಾಗ ರಶು ಸೋಮವಾರ ಬಿಟ್ಟುಕೊಂಡು ಮತ್ತೆ ಹೋಗ್ತೀವಿ.
ಹಾ, ಹೌದು, ಸರಿ
ಹ್ಞೂ, ರಶು ಹತ್ರ ಹೋಗಲ್ಲ.
ಸರ್. ನಿಮ್ಮ ಹೆಸರು?
ಸರ್, ನನ್ನ ಹೆಸರು ದಿನಕರ್ ಅಂತ.
ಯಾವ ಊರಿಂದ ಬರ್ತೀರಿ ಸರ್?
ಸರ್, ನಂದು ಇದೇ ಊರೇ, ಮುಳಬಾಗ್ಲೇನೆ.
ಸರ್, ನಾಳೆ ನಮ್ಮ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ sir?
ಹ್ಞೂ Sir, ಬಹಳ ಒಳ್ಳೆಯ ವಿಚಾರ ಇದು ಆ್ಯಕ್ಚುಲಿ. ಸೊ ಶ್ರೀರಾಮಚಂದ್ರನು ಯಾವುದೇ ಒಂದು ಇದಕ್ಕೆ ಸೀಮಿತವಾಗಿರ್ತಕ್ಕಂಥ ದೈವ ಅಲ್ಲ. ಸೊ ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಧರ್ಮೀಯರು ಎಲ್ಲರೂ ಕೂಡ, ಸಕ ಸಕಲ ಜನರು ಕೂಡ, ಸಕ ಸಕಲ ಪ್ರಾಣಿ ಪಕ್ಷಿಗಳು ಕೂಡ ಆಧಾರವಾಗಿರ್ತಕ್ಕಂಥ ದೈವ. ಹಾಗಾಗಿ ಅಂಥ ಒಂದು ಶ್ರೀರಾಮನ ಒಂದು ಜೀರ್ಣೋದ್ಧಾರ, ಪ್ರಾಣ ಪ್ರತಿಷ್ಠೆ ಇವತ್ತು ಆಗ್ತಾ ಇರೋದು ಇರುವಂಥದ್ದು ನಮಗೆಲ್ಲ ತುಂಬ ಸಂತಸದ ವಿಚಾರ. ಸೊ ನಿಜವಾಗ್ಲೂ ಇದು ಪ್ರತಿಯೊಬ್ಬ ಭಾರತೀಯರು, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಂತೋಷ ಪಡಬೇಕಾದಂಥ ವಿಚಾರ.
Thank you thank you sir, thank you sir. ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ.
ಹಾಂ,
ನೀವು ಈ ಜನ್ಮದಲ್ಲಿ ರಾಮ ಮಂದಿರ ನೋಡ್ತೀರಾ ಅನ್ಕೊಂಡ್ರ? ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಮನಸ್ಸಲ್ಲಿ ಏನು ಅಂತ ಹೇಳಿ ಸರ್.
ಅಯೋಧ್ಯೆಯಲ್ಲಿ ಪುರಾತತ್ವವಾದಂಥ ಒಂದು ಶ್ರೀರಾಮನ ಶ್ರೀರಾಮನ ದೇವಾಲಯ ಸ್ಥಾಪನೆ ಆಗುತ್ತ ಇಡೀ ಪ್ರಪಂಚದಲ್ಲಿ ಒಂದು ಸಂತೋಷದ ದಿನ ಎಂದು ನಾವು ತಿಳ್ಕೊಂಡಿದ್ದೇವೆ.
ಅಯೋಧ್ಯೆ ಬಗ್ಗೆ ಹೇಳಿ ಒಂದು ನಿಮಿಷ.
ಎಲ್ಲ ಪ್ರಪಂಚದಲ್ಲೆಲ್ಲ ಇಡೀ ಭಾರತಾದ್ಯಂತ ನಮ್ಮ ಜನರು ತುಂಬ ಸಂತೋಷದಿಂದ ಆ ದಿನವನ್ನು ಕಾಯ್ತಾ ಇದ್ದಾರೆ. ಅಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ನಡೆಯುವುದು ಎಲ್ಲರಿಗೂ ಸಂತೋಷದ ಒಂದು ಒಂದು ವಿಷಯವಾಗಿದೆ. ಇಡೀ ನಾಡಿನಾದ್ಯಂತ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ದಿನಕ್ಕೆ ಎದುರು ನೋಡ್ತಾ ಇದ್ದಾರೆ. ಎಲ್ಲರಿಗೂ ಶ್ರೀರಾಮನು ಕೃಪೆಯನ್ನು ತೋರಿಸಲಿ ಅಂತ ಆಶಿಸುತ್ತಾ ಆ ದಿನಕ್ಕೆ ಎದುರು ನೋಡ್ತಾ ಇದ್ದೀವಿ ಅಂತೇಳಿ ನಾನು ಈ ಮಾತನ್ನು.
ನಿಮ್ಮನೆ ವಾತಾವರಣ ಹೆಂಗಿರುತ್ತೆ ಸರ್?
ಮನೆಯಲ್ಲಿ ಕೂಡ ಎಲ್ಲ ಸುಖ ಸುಖ ಸಂತೋಷದಿಂದ ಇದ್ದಾರೆ. ಆ ದಿನಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಆ ಒಂದು ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಪಟ್ಟಾಭಿಷೇಕ ನಡೆಯೋದ್ರಿಂದ ಎಲ್ಲರೂ ಆ ದಿನಕ್ಕೋಸ್ಕರ ಎಲ್ಲ ಹಿಂದೂಗಳೆಲ್ಲ ಎದುರು ನೋಡ್ತಿದ್ದಾರೆ ಅಂತ ನಾವು ಈ ಮೂಲಕ ತಿಳಿಸ್ತಾ ಇದ್ವಿ. ಹ್ಞೂ ನಮ್ಮ ಹೆಸರು ರೆಡ್ಡಪ್ಪ.
Okay, thank you please
ನಾವು ಮುಲ್ಬಾಗಿಲಿನಲ್ಲಿ ವಾಸವಾಗಿದ್ದೀವಿ. ನಾವು ಈ ಶ್ರೀರಾಮನ ಭಕ್ತನಾಗಿದ್ದೀವಿ. ಇದಕ್ಕೆ ತುಂಬ ಸಂತೋಷವಾಗ್ತಾ ಇದೆ.
sir. ನಾಳೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನಮಗೂ ಒಂಥರ ತುಂಬ ಖುಷಿ ಆಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕಲ್ವಾ? ಹೌದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೀಶ್ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಯಾವ ಸರ್? Okay sir, thank you.
ಒಳ್ಳೇದಾಗಲಿ, ಎಲ್ಲರೂ ಸಪೋರ್ಟ್ ಮಾಡಲಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಚಿತ್ರಲೇಖ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ.
ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ, ಏನು ಏನ್ ಅನಿಸ್ತಾ ಇದೆ ನಿಮ್ಗೆ?
ನಾ ನಾಳೆ ನಮಗೆ ತುಂಬ ಇಷ್ಟವಾಗಿದೆ. ಐನೂರು ವರ್ಷ ಆದಮೇಲೆ ಒಂದು ಪಟ್ಟಾಭಿಷೇಕಕ್ಕೆ ಅವಕಾಶ ಸಿಕ್ಕಿದೆ. ಜೈ ಶ್ರೀರಾಮ್.
Thank you thank you sir. ನಾಳೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ ನಿಮ್ಗೆ ಹೇಳಿ ಸರ್?
ಹೌದು, ತುಂಬ ಸಂತೋಷ ಆಗ್ತಾ ಇದೆ.
ದೇವರು ಇಷ್ಟು ವರ್ಷದಿಂದ ನಾವು ನೋಡಿರಲಿಲ್ಲ, ಅದಕ್ಕೋಸ್ಕರ ತುಂಬ ಸಂತೋಷ ಆಯಿತು. ಜೈ Shriram.
Okay, thank you. Okay
ನನ್ನ ಹೆಸರು ತಾರಕ್, ನಾನು ಬೆಂಗಳೂರಿಂದ ಬಂದಿರೋದು. ತುಂಬ ಸಂತೋಷ ಆಯಿತು.
ಸರ್, ನಾಳೆ ರಾಮನ ಪ್ರಾಣ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಫುಲ್ ಗೌರವ ಆಗಿದೆ, ಫುಲ್ ಪ್ರೌಡ್ ಫೀಲಿಂಗ್ ಆಗಿದೆ.
ನೀವು ಹೋಗ್ತೀರಾ ಅಯೋಧ್ಯೆಗೆ? ಹೋಗ್ತೀರಾ ಯಾವತ್ತಾದ್ರೂ?
ಗೊತ್ತಿಲ್ಲ, ನೋ ಇಲ್ಲ, ಹೋಗಲ್ಲ.
ಹಾ,
ಅದೇ ಟಿ ವಿಯಲ್ಲಿ ನೋಡ್ತೀವಿ ಅಷ್ಟೇ.
ಅಲ್ಲ, ಇವತ್ತಲ್ಲ, ಯಾವಾಗಾದ್ರೂ ಹೋಗ್ತೀರಾ?
ಹಾಂ, ನೋ, ಹೋಗ್ಬೇಕು ಒಂದ್ಸತಿ.
ಹೋಗಿ.
ಹಾಂ ಹಾಂ thank you.
thank you sir. ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಚಂದ್ರಶೇಖರ್ ವಿ ಗೌಡ ಅಂತ ಸರ್.
ಯಾವ ಸರ್?
ನಮ್ಮದು ಹೆಸರು ಅಂತ ಇಲ್ಲೇ ಮುಲ್ವ ಬೈಕೂರು ಹೋಬಳಿ ಅದು ಸರ್.
ಓಕೆ. ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗ್ತಾ ಇದೆ, ನಿಮ್ಗೆ ಏನು ಅನಿಸ್ತದೆ?
ಸರ್ ನಮಗೆ ತುಂಬ ಖುಷಿಯಾಗಿದೆ ಸರ್. ಇಡೀ ಸರ್ ನಮ್ಮ ಪ್ರಪಂಚಕ್ಕೆ ಸರ್, ಇಡೀ ನಮ್ಮ ಭಾರತ ದೇಶದ ಅದೇ ಅದಂದರೆ ತುಂಬ ಅವತ್ತೊಂದು ಹಬ್ಬದ ದಿನ ಥರ ಇಡೀ ಸರ್. ಅಂದರೆ ಈ ನಮ್ಮ ವರ್ಲ್ಡಲ್ಲಿ ಇದೆ ಒಂಥರ ಹೆಸರುವಾಸಿ ಅದು ನಮ್ಮ ರಾಮನ ಜನ್ಮಭೂಮಿ ಅದು ಸರ್. ದೊಡ್ಡ ತುಂಬ ಒಂದು ಒಳ್ಳೆ ಸರ್ ಒಂದು ಪುಣ್ಯಸ್ಥಾನ ಅದು ನಮ್ಮ ಸರ್. ಅಲ್ಲಿ ಹೋಗೋಕ್ಕೆ ಮುಂಚೆ ನಮಗೆ ಸರ್ ನಮಗಂದರೆ ಒಂದು ಲಕ್ಕಿ ನಾವು ಅಂದರೆ ಸರ್ ನಾವು ಆರ್ಮಿಲಿ ವರ್ಕ್ ಮಾಡ್ತಾಯಿದ್ದೀವಿ, ನಾವು ಪಕ್ಕಲ್ಲಿ ಹೋಗ್ಲೇ ಹೋಗ್ತೀವಿ.
ಹಾಂ ಹಾಂ
ಹೌದು ಸರ್. ಇಲ್ಲ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ ಅದು ನಮ್ಮ ಸರ್. ರಾಮನ ಪ್ರತಿಷ್ಠೆ ಅಂದರೆ ನಮ್ಮ ಅದೇ ನಮ್ಮ ಕರ್ನಾಟಕದಿಂದ ನಮ್ಮ ಅರುಣ್ ಯೋಗಿ ಭಟ್ರಾಜ್ ಅಂತ ಅವರು ಆ ಮೂರ್ತಿಯನ್ನು ಕೆತ್ತನೆ ಮಾಡಿದಾರಲ್ಲ sir, ಅದರಿಂದ ನಮ್ಮ ಕರ್ನಾಟಕದವರು ಒಂದು ಒಂದು ಒಳ್ಳೆ ಕೀರ್ತಿ ಸರ್ ಅದು.
okay
ನಮ್ಮ ಕರ್ನಾಟಕದವರಿಂದ ಕೈಯಿಂದ ಒಂದು ಮೂರ್ತಿ ತಯಾರಾಗಿದೆ ಅಂದರೆ ನಮಗೊಂದೇ ತುಂಬ ಖುಷಿಯಾಗಿದೆ ಒಂದು
okay
ಅದೊಂದು ತುಂಬ ಖುಷಿಯಾಗಿದೆ sir.
thank you thank you sir.
Okay sir.
Hello, ನಮ್ಮ ಹೆಸರು ಚೇತನ್ ಅಂತ, MULBAGAL ಟೌನೇ.
ನಿಮ್ಮ ಹೆಸರು? ಎಲ್ಲಿಂದ?
ಜೈ ಶ್ರೀರಾಮ್.
ಹಾಂ ಸರ್, ನಾಳೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ಅದೇ ರೀತಿ ಅಲ್ಲಿ ರಾಮನ ಶಿಲೆ ನಮ್ಮ ಕರ್ನಾಟಕದ ಇದರಿಂದ ಹೋಗಿರುವಂಥದ್ದು, ಏನು ಅನಿಸ್ತದೆ?
ನಾವು ಕರ್ನಾಟಕದಲ್ಲಿ ಹುಟ್ಟಿರೋದು ಫಸ್ಟ್ ಆಫ್ ಆಲ್ ನಮ್ಮ ಅದೃಷ್ಟ. ಹಿಂದುತ್ವ ಅಲ್ಲಿ ಹಿಂದೂ ಜನ್ಮ ಹುಟ್ಟಬೇಕಂದ್ರೆ ತುಂಬ ಅದೃಷ್ಟ ಮಾಡಿರಬೇಕು. ಲೈಫಲ್ಲಿ ಒಂದು ಟೈಮ್ ಆದರೂ ಅಯೋಧ್ಯೆಗೆ ಹೋಗಲೇಬೇಕು, ನೋಡಲೇಬೇಕು. ಅಯೋಧ್ಯೆ ರಾಮ ನೋಡಿದ್ರೆ ಅದಕ್ಕಿಂತ ಪುಣ್ಯ ಅನ್ನೋದು ಇನ್ನು ಜನ್ಮ ಸಾರ್ಥಕ.
Thank you sir. ನಾಳೆ ರಾಮನ ಪ್ರಾಣ ಪ್ರತಿಷ್ಠಾಪನೆ, ದೇಶದೆಲ್ಲೆಡೆ ಹಬ್ಬ ಆಗ್ತಿದೆ. ಅದೇ ರೀತಿ ರಾಮನ ಶಿಲೆ ಕರ್ನಾಟಕದ್ದೇ ಅಂತ ಅಲ್ಲಿ ಮೂಲ ವಿಗ್ರಹ, ನಿಮ್ಗೆ ಏನ್ ಅನಿಸ್ತಾ ಇದೆ ಇಲ್ಲಿ?
ಮೊದಲಿಗೆ ರಾಮನ್ಗೆ ಸಿಕ್ಕ ಗೆಲುವು ಅಂತ ಹೇಳ್ಬೋದು. ಆಮೇಲಿಂದ ಐನೂರು ವರ್ಷಗಳ ಏನು ನಮ್ಮ ಹೋರಾಟಕ್ಕೆ ಸಿಕ್ಕ ಫಲ ಸಿಗ್ತಾ ಇದೆ. ಕರ್ನಾಟಕದಿಂದ ಕೆತ್ ಒಬ್ಬ ವ್ಯಕ್ತಿ ತನ್ನ ಶಿಲೆ ಕೆತ್ತಿ ಕಳಿಸಿರೋದು ಕರ್ನಾಟಕಕ್ಕೆ ಸಂಭ್ರಮ. ಆದರೆ ಆ ಸಂಭ್ರಮ ಕರ್ನಾಟಕದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಅದು ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ಈಗ ನೀವು ಅಯೋಧ್ಯೆಗೆ ಹೋಗಿದ್ದೀರಾ?
ಇನ್ನೂ ಹೋಗಿಲ್ಲ, ಮುಂದೆ ಅವಕಾಶ ಸಿಕ್ಕಿದ್ರೆ ಹೋಗ್ತೀವಿ.
ಹೋಗ್ತೀರಾ? ಹೋಗ್ತೀರಾ? ಏನ್ ಅನಿಸ್ತಾ ಇದೆ ಅಲ್ಲಿ ರಾಮನ ಇಷ್ಟು ವರ್ಷಗಳಲ್ಲಿ ರಾಮ ದೇವಾಲಯ ಆಗುತ್ತೆ ಅಂತ ಅನ್ಕೊಂಡಿದ್ರ ತಾವು?
ಇಲ್ಲ, ಅನ್ಕೊಂಡಿರ್ಲಿಲ್ಲ. ಎಲ್ಲ ಅಡ್ವಾಣಿ ಅವ್ರದ್ದು, ನಮ್ಮ ಬಿ ಜೆ ಪಿ ಅವ್ರದ್ದು, ಈಗ ಮೋದಿ ಅವರು ಸಿಕ್ಕಿರೋ ಗೆಲುವು ಅಂತ ನಾವು ಅಪೇಕ್ಷಿಸ್ತೀವಿ.
Thank you.
Jai Shriram.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.